ಲಾಕ್ಡೌನ್ ಸಡಿಲಿಕೆ ಆದ್ಮೇಲೆ ಬಸ್ ಸಂಚಾರ ಆರಂಭವಾದ ಮೊದಲ ದಿನ ಇವತ್ತು ಭಾರೀ ರಶ್. bengaluru, ಮೈಸೂರು ಸೇರಿದಂತೆ ರಾಜ್ಯದೆಲ್ಲೆಡೆ ಬಸ್ ಸಂಚಾರ ಶುರುವಾಯಿತು. ಸ್ಕ್ರೀನಿಂಗು, ಮಾಸ್ಕ್ ಧರಿಸೋದು, ಸ್ಯಾನಿಟೈಸರ್ ಬಳಕೆ ಎಲ್ಲವೂ ಕಡ್ಡಾಯ ಆಗಿತ್ತು. ರಾಜ್ಯವ್ಯಾಪಿ ಇವತ್ತು ಸಾವಿರದ ಐನೂರ ಮೂವತ್ತೈದು ಬಸ್ಗಳು ಸಂಚಾರ ಮಾಡಿದೆ. ಹಾಗಾದ್ರೆ ಹೇಗಿತ್ತು ಲಾಕ್ಡೌನ್ ಸಡಿಲಿಕೆ ನಂತರದ ಫಸ್ಟ್ ಡೇ ವ್ಯವಸ್ಥೆ? ಇಲ್ಲಿದೆ ನೋಡಿ ಸ್ಟೋರಿ.
ರೈಟ್ ರೈಟ್ ಅನ್ನುತ್ತಲೇ ಫುಲ್ ರಶ್. ಮೊದಲ ದಿನವೇ ಭರ್ಜರಿ ಕಲೆಕ್ಷನ್. ಲಾಕ್ಡೌನ್ ಬಳಿಕ ರಾಜ್ಯದೆಲ್ಲೆಡೆ ಬಸ್ ಸಂಚಾರ ಇತ್ತು. ರೈಟ್ ರೈಟ್ ಅನ್ನುತ್ತಲೇ ಮುಗಿ ಬಿದ್ದಿದ್ರು ಪ್ರಯಾಣಿಕರು. ಸಾಮೂಹಿಕ ಅಂತರಕ್ಕೆ ಕೆಲವೆಡೆ ಬ್ರೇಕ್ ಬಿದ್ದಿತ್ತು. ಬೆಳಗ್ಗೆ ರಶ್, ಮಧ್ಯಾಹ್ನ ಮಾಮೂಲಿ, ಸಂಜೆ ಬಸ್ಗಳೆಲ್ಲ ಖಾಲಿ ಖಾಲಿ. ಮೊದಲ ದಿನದ ಬಸ್ ಸಂಚಾರಕ್ಕೆ ಮಿಶ್ರ ಪ್ರತಿಕ್ರಿಯೆ. ಬಸ್ ನಿಲ್ದಾಣಗಳಲ್ಲಿ ಜನವೋ ಜನ. ಪ್ರಯಾಣಿಕರಿಗೆ ಮಾಸ್ಕ್ ಧರಿಸೋದು ಕಡ್ಡಾಯ ಆಗಿತ್ತು. ಸ್ಯಾನಿಟೈಸರ್ ಹಾಕಿ ಬಸ್ ಹತ್ತಿಸ್ತಾ ಇದ್ರು ಸಿಬ್ಬಂದಿ. ಬೆಂಗಳೂರಿನ ಮೆಜೆಸ್ಟಿಕ್ನಿಂದ ರಾಜ್ಯದ ವಿವಿಧೆಡೆಗಳಿಗೆ ಬಸ್ ಸಂಚಾರ ಇತ್ತು. ರಿಸರ್ವೇಷನ್ ಜೊತೆಗೆ ಟಿಕೆಟ್ ಖರೀದಿಗೆ ಅವಕಾಶವೂ ಇತ್ತು. ಟಿಕೆಟ್ ಖರೀದಿಸಿದವರಿಗೆ ಪ್ರತ್ಯೇಕ ಬಸ್ ವ್ಯವಸ್ಥೆ ಮಾಡಲಾಗಿತ್ತು.
ರಿಸರ್ವೇಶನ್ ಇರುವಂತಹ ಬಸ್ನಲ್ಲಿ ಕೇವಲ ಒಂದು ಸೀಟ್ಗೆ ಒಬ್ರು ಮಾತ್ರ ಪ್ರಯಾಣ ಮಾಡ್ತಿದ್ರೆ, ಇನ್ನು ಟಿಕೆಟ್ ಅನ್ನ ತೆಗೆದುಕೊಂಡು ಪ್ರಯಾಣ ಮಾಡ್ತಿರುವಂತಹವರು ಒಂದು ಸೀಟ್ಗೆ ಒಬ್ರು ಮತ್ತು ಅವಶ್ಯಕತೆ ಇದ್ದಂತಹ ವೇಳೆಯಲ್ಲಿ ಇಬ್ಬರನ್ನ ಸಾಮಾಜಿಕ ಅಂದ್ರೆ ದೊಡ್ಡದಾದಂತ ಸೀಟ್ ಇದ್ದಂತ ವೇಳೆಯಲ್ಲಿ ಇಬ್ಬರನ್ನ ಕೂರಿಸೋದಕ್ಕೆ ಅವಕಾಶವನ್ನು ಕೂಡ ಈಗಾಗಲೇ ಸಿಬ್ಬಂದಿಯವರು ಮಾಡ್ಕೊಡ್ತಿದ್ದಾರೆ.
ಬೆಂಗಳೂರಿನ ಮೆಜೆಸ್ಟಿಕ್ ಅಷ್ಟೇ ಅಲ್ಲ, ರಾಜ್ಯದ ಇತರೆಡೆಗಳಲ್ಲೂ ಬಸ್ ಸಂಚಾರ ಇತ್ತು. ಮಂಗಳೂರು, ಕಲಬುರಗಿ, ಹುಬ್ಬಳ್ಳಿಯಲ್ಲೂ ಜನರು ಬಸ್ಗಳಲ್ಲೇ ಪ್ರಯಾಣ ಮಾಡಿದ್ರು. ಶಿವಮೊಗ್ಗ, ಮೈಸೂರು, ದಾವಣಗೆರೆಯಲ್ಲೂ ಸರ್ಕಾರಿ ಬಸ್ಗಳ ಸಂಚಾರ ಇತ್ತು. ಇನ್ನು ಹಾಸನ, ಚಿತ್ರದುರ್ಗ, ಕೊಪ್ಪಳದಲ್ಲೂ ಬಸ್ನಲ್ಲೇ ಜನ ಪ್ರಯಾಣ ಮಾಡಿದ್ರು. ಚಿಕ್ಕೋಡಿ, ತುಮಕೂರು, ರಾಮನಗರದಲ್ಲೂ ಬಸ್ ಸಂಚಾರ ಇತ್ತು. ಕಾರವಾರ, ಕೋಲಾರ, ಬೆಳಗಾವಿಯಲ್ಲೂ ಬಸ್ ಸಂಚಾರ ಇತ್ತು. ಇನ್ನು ಸಂಜೆ ಹೊತ್ತಿಗೆ KSRTC bus ಸಂಚಾರ ವಿರಳವಾಯಿತು. ಬೆಂಗಳೂರಿಂದ ಹೊರ ಜಿಲ್ಲೆಗಳಿಗೆ ನಾಲ್ಕು ಸಾವಿರದ ಐನೂರು ಜನರು ಪ್ರಯಾಣ ಮಾಡಿದ್ದಾರೆ. ರಾಜ್ಯದ ಎಂಬತ್ಮೂರು ಡಿಪೋಗಳಿಂದ ಸಾವಿರದ ಐನೂರ ಮೂವತ್ತೈದು ಬಸ್ಗಳು ಸಂಚರಿಸಿವೆ. ಮೆಜೆಸ್ಟಿಕ್ನಿಂದ ಎರಡ್ ಸಾವಿರದ ಒಂಬೈನೂರು ಜನ, ಸ್ಯಾಟಲೈಟ್ ನಿಲ್ದಾಣದಿಂದ ಸಾವಿರದ ಇನ್ನೂರು ಜನರು ಪ್ರಯಾಣಿಸಿದ್ರು. ಸಂಜೆ ಮೇಲೆ ಕೇವಲ ಹತ್ತಿರದ ಜಿಲ್ಲೆಗಳಿಗೆ ಮಾತ್ರ ಬಸ್ ಇತ್ತು. ದೂರದ ಜಿಲ್ಲೆಗಳಿಗೆ ಬಸ್ ಸಂಚಾರ ಬಂದ್ ಆಗಿತ್ತು. ಇನ್ನು ಮೈಸೂರಲ್ಲೂ ಸಂಜೆ ಬಳಿಕ ಬಸ್ ಸಂಚಾರ ಇಳಿಮುಖವಾಯಿತು. ದೂರದ ಜಿಲ್ಲೆಗಳ ಬಸ್ ಸಂಚಾರ ಬಂದ್ ಮಾಡಿ ಅಕ್ಕಪಕ್ಕದ ಜಿಲ್ಲೆಗಳಿಗೆ ಮಾತ್ರ ಬಸ್ ಓಡಾಟ ಇತ್ತು. ಈ ಮಧ್ಯೆ ರಾಯಚೂರು ಜಿಲ್ಲೆಯಲ್ಲಿ ಚಿಕ್ಕ ಮಕ್ಕಳಿಗೆ ಬಸ್ ಪ್ರಯಾಣಕ್ಕೆ ಅವಕಾಶ ಕೊಡಲಿಲ್ಲ. ಹತ್ತು ವರ್ಷದೊಳಗಿನ ಮಕ್ಕಳ ಜೊತೆ ಬಂದ ಕುಟುಂಬವನ್ನ ಸಾರಿಗೆ ಸಿಬ್ಬಂದಿ ಬಸ್ ಹತ್ತೋಕೆ ಬಿಡದೆ ವಾಪಸ್ ಕಳುಹಿಸಿದ್ರು. ಬಳ್ಳಾರಿಗೆ ಹೋಗಲು ಬಂದಿದ್ದ ಕುಟುಂಬ ವಾಪಸ್ ಹೋಗಿದೆ. ಇನ್ನು ಮೈಸೂರಲ್ಲೂ ಮಕ್ಕಳನ್ನ ವಾಪಸ್ ಕಳುಹಿಸಿದ್ದಾರೆ ಸಿಬ್ಬಂದಿ. ಆದ್ರೆ ಗದಗದಲ್ಲಿ ಮಾತ್ರ ಮಕ್ಕಳ ಪ್ರಯಾಣಕ್ಕೆ ಸಾರಿಗೆ ಸಿಬ್ಬಂದಿ ಅವಕಾಶ ನೀಡಿದ್ದಾರೆ.
K S R T C ಅಂತೆಯೇ ಬಿಎಂಟಿಸಿ ಸಂಚಾರ. KSRTC ಅಂತೆಯೇ ಬಿಎಂಟಿಸಿ ಬಸ್ ಸಂಚಾರ ಕೂಡ ಇತ್ತು. ಕಂಟೈನ್ಮೆಂಟ್ ವಲಯ ಬಿಟ್ಟು ಉಳಿದೆಲ್ಲೆಡೆ ಬಸ್ ಓಡಾಟ ಇತ್ತು. ಆರ್ ಸಾವಿರದ ನಾಲ್ನೂರ ತೊಂಬತ್ತೆಂಟು ಬಿಎಂಟಿಸಿ ಬಸ್ಗಳು ರಸ್ತೆಗಿಳಿದಿದ್ವು. ಬಿಎಂಟಿಸಿ ಬಸ್ನಲ್ಲಿ ಸದ್ಯಕ್ಕೆ ಟಿಕೆಟ್ ಪ್ರಯಾಣ ಇಲ್ಲ. ಪಾಸ್ ಇದ್ದವರಿಗಷ್ಟೇ ಬಿಎಂಟಿಸಿ ಬಸ್ನಲ್ಲಿ ಓಡಾಟಕ್ಕೆ ಅವಕಾಶ. ಮುನ್ನೂರು ರೂಪಾಯಿಯ ವಾರದ ಪಾಸ್, ಎಪ್ಪತ್ತು ರೂಪಾಯಿಯ ದಿನದ ಪಾಸ್ ಇದ್ರಷ್ಟೇ ಪ್ರಯಾಣಿಕರಿಗೆ ಅವಕಾಶ ನೀಡಲಾಗಿತ್ತು.
ಬಸ್ನಲ್ಲಿ ಯಾವ ಯಾವ ರೀತಿ ಪ್ರಯಾಣಿಕರನ್ನು ಕೂರಿಸಲಾಗಿದೆ ಮತ್ತೆ ಅವರ ಒಂದು ಸುರಕ್ಷತೆಗೆ ಎಲ್ಲರೂ ಸಹ ಮಾಸ್ಕ್ಗಳನ್ನು ಕಡ್ಡಾಯವಾಗಿ ಧರಿಸಬೇಕು ಹಾಗೂ ಮಾಸ್ಕ್ ಜೊತೆಗೆ ಒಂದು ಸ- ಕ- ಸಾಮಾಜಿಕ ಅಂತರವೂ ಸಹ ಪಾಲನೆ ಮಾಡಬೇಕು ಅಂತ ಹೇಳಿರುವಂಥದ್ದು.
ಈ ಮಧ್ಯೆ ಲಾಕ್ಡೌನ್ ಸಡಿಲಿಕೆ ಹಿನ್ನೆಲೆಯಲ್ಲಿ ಹೆದ್ದಾರಿಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಬೆಂಗಳೂರಿನಿಂದ ಹೊರ ಹೋಗುವವರ ಸಂಖ್ಯೆ ಹೆಚ್ಚಳವಾದ ಕಾರಣಕ್ಕೆ ನೆಲಮಂಗಲದ ನವಯುಗ ಟೋಲ್ನಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಬೆಂಗಳೂರಿನ ಲಾಲ್ಬಾಗ್ ರೋಡಲ್ಲೂ ಟ್ರಾಫಿಕ್ ಜಾಮ್ ಆಗಿತ್ತು. ಇನ್ನೊಂದೆಡೆ ಮೈಸೂರಲ್ಲೂ ಸಿಟಿ ಬಸ್ಗಳ ಸಂಚಾರ ಇತ್ತು. ನಗರದ ಒಳಗೆ ಅರವತ್ತು ಬಸ್ಗಳು ಸಂಚರಿಸಿದ್ವು. ಕೊರೋನಾ ಭೀತಿ ಹಿನ್ನೆಲೆಯಲ್ಲಿ ಬಸ್ನಲ್ಲಿ ಓಡಾಡಲು ಜನರು ಹಿಂದೇಟ್ ಹಾಕ್ತಿದ್ರು. ಹೀಗಾಗಿ ನಗರದ ಒಳಗೆ ಬಸ್ಗಳು ಖಾಲಿ ಖಾಲಿಯಾಗಿ ಓಡಾಡ್ತಿದ್ವು. Bureau report, news eighteen Kannada.